ಸಲ್ಮಾನೆ ಗುಣ ಖುಷಿಯಾಗಿ ಖುಷಿಯಾಗಿ ಒಟ್ಟು ಸಲ ಗಿಡ ಅವಾಗ ನಾನು ಐದನೇ ಕ್ಲಾಸ್ ಒಂದರಿಂದ ಐದನೇ ಒಳಗೆ ಮಠಾಕ್ ಮಾಡ್ತೀನಿ ಅಂದ್ರೆ ಒಟ್ಟು ಸಬ್ಜೆಕ್ಟ್ ಬರ್ದಾರೆ ಆಗ್ತಾ ಬರ್ದ ಸಾಲ ಡಾಕ್ಟರ್ ಸರ್ ನಾನು ಇಷ್ಟೆಲ್ಲ ಮಾಡಿ ಹೇಳಿ ಕಾರ್ಯಕ್ರಮ ಮಾಡ್ತಿದ್ರೆ ಅವ್ರ ಆಶೀರ್ವಾದದಿಂದ ಯಾಕಂದ್ರೆ ಅವ್ರ ಕಾರ್ಯಲ್ಲಿ ಎಲ್ಲ ಭಾಗವಹಿಸ್ತಿದ್ರು ಹಾಡು ಚೆನ್ನಾಗಿ ಅಂತ ಹೇಳಿ ಎಲ್ಲಾ ಹೇಳಿ ನಮ್ಮನ್ನ ಬಹಳ ಐದನೇ ಐದನೇ ಕ್ಲಾಸ್ ನಾವು ಅವಾಗ ಒಂದ ಅಲ್ಲಿ ಪ್ರತಿಭಾ ಕಾರ್ಯಕ್ರಮ ಹೋಗಿ ನಮಗ ಈ ಮೆಟ್ರಿಕ್ ಅವರಿಗೆ ಬಾಳ ಖುಷಿ ಬೆಳಗ್ಗಿಂತ ಎಷ್ಟು ಗಂಟೆಕ್ತಿ ಸೌಂಡ್ ತಿರುಗಾಡ್ಸಲು ಪಠ್ಯಕ್ಕೆ ಕೂಳಿಲ್ಲ ಏನಿಲ್ಲ ಪಾಠ ತೆರ ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಅನೇರ್ಲಿದೆ ಎಲ್ಲ ಇಡೀ ಕರ್ನಾಟಕದ ಜನತೆ ನನ್ನ

ಚೆಕಾಗಿ ಮಾಡೋ ಕಾಶಿಯಾತ್ರೆಯ ಚೆಕ್ಕಾಗಿ ಮಾಡು ಹಸಿದು ಬಂದವರಿಗೆ ಅನ್ನವನಿಗಳು ದಾನದ ಇತ್ಯಾದಿ ಮಾಡಣ್ಣ ನಿಮ್ಮಳಾಗ ನೀನು ತೆರೆದ ನೋಡಣ್ಣ ನಿಮ್ಮಳಾಗ ನೀನು ತೆರೆದ ನೋಡೋಣ ಕೆಳಜಾಣ ಶಿವ ಧ್ಯಾನ ಮಾಡ ಬಳಲ ನೀمو ತಿಳಿದ ನೋಡಂತಾ ಬೆಕ್ಕೆ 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 ಸೇವಾ ಲ але ಗುಡಿ ಬೆಕ್ಕೆ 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 ಸೇವಾ ಲ ಗುಡಿ ಗುಡಿ ಮೈ जमणे वडी गटला पर मर्यायाडी जमणे वडी गटला पर मर्यायाडी गोडी माई भाई नखलर ढोल ಹೇಗೆ ಹರಡಿದೆ ಕರ್ನಾಟಕದಲ್ಲಿ ಬೀರುವ ಪರಿಮಳದಂತೆ ನನ್ನ ಕೈಯಲ್ಲಿ ಕಲಿಸಿರುವಂತ ಇನ್ನಿತರ ವಿದ್ಯಾರ್ಥಿಗಳು ಕೂಡ ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಹೊರಡಿಸಿಕೊಂಡು ಒಳ್ಳೆ ಪರಿಮೆಯಲ್ಲಿ ಇದ್ದ ನಾವು ನೋಡಿ ಆ ದಾರಿಯಲ್ಲಿ ಬರುವಾಗ ಇಂತ ಮಕ್ಕಳು ಹೇಗೆ ಇರುತ್ತದೆ ಅಂದರೆ ಅವನು ಕುಡಿಸಲದಲ್ಲಿ ಹುಟ್ಟುತ್ತದೆ ಅದು ಅರಮನೆಯಲ್ಲಿ ರು ಅದೇ ರೀತಿ ಕಾರ್ಯನಿರ್ವಹಿಸಿದ್ದರೆ ಅವರಿಗೂ ಕೂಡ ಅದೇ ರೀತಿ ಪ್ರೀತಿ ವಿಶ್ವಾಸವನ್ನ ತೋರಿಸಿ ಈ ಚಿಕ್ಕಪಟ್ಟಿ ಗ್ರಾಮ ಕರ್ನಾಟಕದಲ್ಲಿ ಇಂತಹ ಪ್ರತಿಭೆಗಳು ಇನ್ನೂ ಅರಳಿವೆ ಎಂದು ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನ ನಿರ್ಧಾರ ದಾಖಲಾಗಿರ್ತಕ್ಕಂಥ ಈ ಮೊದಲು ಒಂದು ಮತ್ತು ಎರಡು ಗಲಿಕರಿ ಪದ್ಧತಿಯವಾಗ ಇತ್ತು ಅವಾಗ ಒಳಗ ಒಂದು ಆ ಸಂದರ್ಭದಾಗ ಅವರ ತಂದೆ ಇಲ್ಲಿ ಆದ ಕೂಡ ನನ್ನ ಅವು ಎತ್ತ ಅವರಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ ಈ ನಮ್ಮಂತರ ಬಗ್ಗೆ ಹೇಳಬೇಕಾದ್ರ ಶಿಷ್ಯ ಬಗ್ಗೆ ಮೇಲ್ಕೊಂಡು ಬಹಳ ಖುಷಿ ಅವನ ಬಗ್ಗೆ ಹೇಳ್ತಿರೋ ಸಂದರ್ಭ ಹೇಳಿ ಗೊತ್ತು ನಾವು ಅವ್ರ ಬಗ್ಗೆ ಹೇಳ್ಕೊಳ್ತಾ ಇದ್ದೀವಿ ಮಕ್ಕಳೆಲ್ಲ ಬಹಳ ಖುಷಿ ಹಾಗಾಗಿ ಏನೋ ಹನುಮಂತಿವ ಇಡೀ ಕರ್ನಾಟಕಕ್ಕೆ ಹಸಿರು ಭಾಷೆ ಇದ್ದಾರೆ ಅವರು ನಮ್ದಲ್ಲ ಈ ಮಣ್ಣಿನ ಋಣ ಈ ನೀರಿನ ಋಣ ಸದಸ್ಯರೋರಾದ ಮಧ್ಯಾಹ್ನ ದೇವಿಯ ಒಂದು ವೃತ್ತ ಆಶೀರ್ವಾದ ಅವರ ಪ್ರತಂತ್ರ ಅವರು ತಂದೆ ತಾಯಿ ಅವರು ಈ ಭೂಮಿಗೆ ಒಂದು ಮುದ್ದನ್ನು ಕೊಟ್ಟ ಆ ಮುದ್ದು ಸರಿಯಾಗಿ ಜಗತ್ತಿಗೆ ಇನ್ನೂ ಬಹಳ ಬೆಳೆಬೇಕಾಗಿದೆ ಅದಕ್ಕ ಎಲ್ಲ ಕರ್ನಾಟಕದ ಎಲ್ಲ ಅಭಿಮಾನಿ ರೇ ಅಂತೇಳಿ ರಾಜ್ಕುಮಾರ್ ಅವರು ಕೊಂಡಾಡ್ತಿದ್ರು ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನ ದೇವರಂತೆ ಕೊಂಡಾಡ್ತಿದ್ರು ಹಾಗೆ ನಮ್ಮ ಒಂದು ನಮ್ಮನ್ನ ಮೆನಿಸ್ತಾ ಇದ್ರು ಅಷ್ಟೇ ಹೋಯ್ತು ಅಭಿಮಾನಿಗಳು ಅಂತೇಳಿ ಯಾರು ಬರ್ತಾರೋ ಅವುಗಳ ಮೊದಲು ಮುಂದ ಮಾಡಿ ಮಾತಾಡಿಸ್ಬೇಕು ಅಭಿಮಾನಿಗಳನ್ನ ದೇವರಂತ ಪಾಲಿಸ್ಬೇಕು ವಿದ್ಯಾರ್ಥಿಗಳನ್ನ